ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಾಳೆ ವೈಶಾಖ ಶುದ್ಧ ದಶಮಿ. ಭಗವಂತನಾದಂತಹ ವಿಷ್ಣುನಾಮಕ ಪರಮಾತ್ಮ ಶ್ರೀನಿವಾಸನಾಗಿ ಅವತಾರ ಮಾಡಿ ಮಹಾಲಕ್ಷ್ಮೀ ದೇವಿಯ ಆವೇಶವುಳ್ಳಂತಹ ಮಹಾಲಕ್ಷ್ಮೀ ನಾಮಕಳಾದಂತಹ ಪದ್ಮಾವತಿ ದೇವಿಯನ್ನು ವಿವಾಹವಾದಂತಹ ಮಹಾಸುದಿನ. ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ದೇವರು ಸೀತಾದೇವಿಗೆ ವಚನವನ್ನು ಕೊಟ್ಟಿರ್ತಾರೆ. ಆ ವಚನದ ಪ್ರಕಾರ 28ನೇ ಕಲಿಯುಗದಲ್ಲಿ ಈಕೆ ನಿನ್ನ ಆವೇಶಯುಕ್ತಳಾಗಿ ಆಕಾಶರಾಜನ ಮನೆಯಲ್ಲಿ ಅವತಾರ ಮಾಡ್ತಾಳೆ, ಆಗ ನಾನು ಈಕೆಯನ್ನು ಲಗ್ನವಾಗ್ತೀನಿ ಅಂತ ಹೇಳಿ ಶ್ರೀರಾಮಚಂದ್ರ ದೇವರು ಸೀತಾದೇವಿಗೆ ಮಾತನ್ನು ಕೊಟ್ಟಿರ್ತಾರೆ. ಅದೇ ಪ್ರಕಾರ ಕಲಿಯುಗದಲ್ಲಿ ಇದು ಭಗವಂತನ ವಿವಾಹ ನಡೆಯುತ್ತೆ. ಈಗಲೂ ಪ್ರತಿನಿತ್ಯವೂ ಆ ಸನ್ನಿಧಾನದಲ್ಲಿ ನಿತ್ಯ ಕಲ್ಯಾಣವಾದಂತಹ ಭಗವಂತನಿಗೆ ನಿತ್ಯ ಕಲ್ಯಾಣ ನಡೀತಾ ಇದೆ. ನಾಳೆ ಇನ್ನೂ ವಿಶೇಷವಾಗಿ ಕಲ್ಯಾಣ ನಡೆಯುತ್ತೆ. ನಾವು ಶ್ರೀಮತಿ ಹರಿದಾಸಿನಿಯಾಗಿರ್ತಕ್ಕಂಥ ಹರಪನಹಳ್ಳಿ ಭೀಮವ್ವನವರು ರಚಿಸಿರ್ತಕ್ಕಂಥ ಈ ಅಪ್ಪ ವೆಂಕೋಬನ ಅಂತ ಹೇಳಿ ಒಂದು ವೆಂಕಟೇಶ ದೇವರ ಕಲ್ಯಾಣದ ಸುಂದರವಾದಂತಹ ಭಗವಂತನ ದರ್ಶನ ಭಾಗ್ಯ ಕೊಡ್ತಕ್ಕಂಥ ಸುಂದರವಾದಂತಹ ಒಂದು ಕೀರ್ತನೆ. ಇದನ್ನು ನಾವೆಲ್ಲರೂ ಪಾಡ್ಯದಿಂದ ಹೇಳ್ಕೊಳ್ತಾ ಬರ್ತಿದ್ವಿ. ಪದ್ಮ ಸರೋವರದ ರಂಗೋಲಿ ಹಾಕಿ ಅದರಲ್ಲಿ ಶ್ರೀನಿವಾಸ ದೇವರು ಪದ್ಮಾವತಿಯನ್ನು ಇಟ್ಟು ನಿತ್ಯವೂ ಸ್ತುತಿ ಮಾಡ್ತಾ ಬರ್ತಿದ್ದೀವಿ. ಇದರ ಅನುಗ್ರಹ ಎಷ್ಟು ಇದೆ ಅಂದರೆ, ನಾವು ಪ್ರಾರಂಭ ಮಾಡಿರೋದು ವೈಶಾಖ ಶುದ್ಧ ಪಾಡ್ಯ. ನಮಗೆ ವೈಶಾಖ ಶುದ್ಧ ಷಷ್ಠಿ ಸಪ್ತಮಿಯಂದು ಶ್ರೀನಿವಾಸ ದೇವರ ದರ್ಶನ ತುಂಬ ಚೆನ್ನಾಗಿ ಆಯಿತು. ಅಂದರೆ ಈ ದರ್ಶನದ ಭಾಗ್ಯ, ಈ ದರ್ಶನ ಇಷ್ಟು ಸುಂದರವಾಗಿ ಹೇಳಿದ್ದಾರೆ ಭೀಮವ್ವನವರು. ಅದನ್ನು ನಾವು ಪ್ರತಿನಿತ್ಯವೂ ಅನುಸಂಧಾನ ಮಾಡ್ತಾ ಆಸ್ವಾದನೆ ಮಾಡ್ತಾ ಹೇಳೋದ್ರಿಂದ 7 ದಿನದಲ್ಲೇ ಭಗವಂತ ನಮ್ಮನ್ನು ಕರೆಸಿ ಅಲ್ಲಿ ದರ್ಶನವನ್ನು ಕೊಟ್ಟಿದ್ದಾನೆ. ಅಂದರೆ ಇದು ಆಕೆಯ ಅನುಗ್ರಹ, ಭೀಮವ್ವನವರ ವಿಶೇಷವಾದಂತಹ ಅವರ ಅಪರೋಕ್ಷ ಜ್ಞಾನಿಗಳವರು, ಅವರ ಅನುಗ್ರಹ ಜೊತೆಗೆ ಭಗವಂತನ ವಿಶೇಷ ಅನುಗ್ರಹ ಮತ್ತು ನಿಮ್ಮೆಲ್ಲರ ಅಭಿಮಾನ ಎಲ್ಲರೂ ಹೇಳ್ಕೊಳ್ತಿರೋದ್ರಿಂದ ಆ ಭಗವಂತ ಕರೆದು ನಮಗೆ ದರ್ಶನ ಭಾಗ್ಯವನ್ನು ಕೊಟ್ಟಿದ್ದಾನೆ. ಇದು ಇದರ ಮಹಿಮೆ. ಅಂದರೆ ಅಪರೋಕ್ಷ ಜ್ಞಾನಿಗಳ ಸಾಹಿತ್ಯವನ್ನು ನಾವು ಯಾಕೆ ಓದಬೇಕು ಅನ್ನೋದಕ್ಕೆ ಹೇಳ್ತಾ ಇದ್ದೀನಿ. ಇದನ್ನು ಓದೋದ್ರಿಂದ ನಮಗೆ ಪ್ರತ್ಯಕ್ಷ ಅನುಭವ ಭಗವಂತ ನಮಗೆ ಇಲ್ಲೇ ಕೊಟ್ಬಿಡ್ತಾನೆ. ನಾವು ಪ್ರತಿಯೊಬ್ಬರೂ ಇದರ ಅನುಭವವನ್ನು ನಾವು ತಗೊಳ್ಳೇಬೇಕಾಗತ್ತೆ. ಇವತ್ತು ನಾವು ಇದರ ಅರ್ಥಾನುಸಂಧಾನವನ್ನು ನೋಡೋಣ. ಆಕೆ ತುಂಬ ಅಪರೋಕ್ಷ ಜ್ಞಾನಿಗಳು. ಅವರಷ್ಟು ನಮಗೆ ಯಾವ ಯಾವ ಮೂಲೆಯಲ್ಲೂ ನಮಗೆ ಅರ್ಥಾನುಸಂಧಾನದ ಒಂದು ಸ್ವಲ್ಪವೂ ಬರೋದಿಲ್ಲ, ಯೋಗ್ಯತೆಯೇ ಇಲ್ಲ. ಆದರೂ ಸ್ವಲ್ಪ ನಮ್ಮ ಯೋಗ್ಯತೆಗೆ ಮಟ್ಟಿಗೆ ಅವರ ಅನುಗ್ರಹದಿಂದ ಅವರೇ ನಮ್ಮಲ್ಲಿ ನಿಂತು ನುಡಿಸ್ತಾರೆ ಅಂತ ನಾವು ಅನುಸಂಧಾನ ಮಾಡಿಕೊಂಡು ಈ ಅರ್ಥಾನುಸಂಧಾನವನ್ನು ಇವತ್ತು ಅರ್ಥೈಸ್ಕೊಳ್ಳೋಣ. ಇದರೊಂದಿಗೆ ಆಕೆಯ ಅಂತರ್ಯಾಮಿಯಾಗಿರ್ತಕ್ಕಂಥ ಶ್ರೀ ಪದ್ಮಾವತಿ ಶ್ರೀನಿವಾಸ ದೇವರ ಅನುಗ್ರಹಕ್ಕೆ ನಾವು ಪಾತ್ರರಾಗೋಣ. ಅಪ್ಪ ವೆಂಕೋಬನ ನೇತ್ರದಲ್ಲಿ ನೋಡಿ ಪವಿತ್ರಳಾದೆನೋ ಇಂದಿಗೆ, ತಪ್ಪುಗಳೆಲ್ಲ ನಿನಗೊಪ್ಪಿಸುವೆ, ಒಪ್ಪಿಕೋಬೇಕೋ ತಿಮ್ಮಪ್ಪ ಕರುಣಾನಿಧೆ. ಇದರ ಅರ್ಥವನ್ನು ನೋಡೋಣ. ಅಪ್ಪ ಅಪ್ಪ ಅಂದರೆ ಜಗತ್ತಿಗೆ ಜನಕನಾದಂತಹ ಶ್ರೀಹರಿ, ಚರಾಚರಾತ್ಮಕವಾದಂತಹ ಜಗತ್ತಿನ ಸೃಷ್ಟಿಗೆ ಮೂಲ ಕಾರಣನಾದಂಥವನು ಅಪ್ಪ ಅಂತ ಹೇಳಿ ಆಕೆ ಇಲ್ಲಿ ಸಂಬೋಧಿಸಿದ್ದಾರೆ. ವೆಂಕೋಬನ ಅಂದರೆ ವೆಂಕಟೇಶ ಮೂರ್ತಿಯನ್ನು, ಶ್ರೀನಿವಾಸ ದೇವರನ್ನು ನೇತ್ರದಲ್ಲಿ ನನ್ನ ಕಣ್ತುಂಬ, ನನ್ನ ಕಣ್ಣಿನ ನನಗೆಷ್ಟು ಪರಿಮಿತಿ ಇದೆ ಅಷ್ಟು ನನ್ನ ಕಣ್ಣಿನ ತುಂಬ ನೋಡಿ ಪವಿತ್ರಳಾದೆ. ಈ ದಿನ ಶ್ರೀಹರಿಯ ದರ್ಶನ ಮತ್ತು ಸ್ಮರಣೆಯಿಂದ ಸಕಲ ಪಾಪಗಳು ಪರಿಹಾರವಾಗಿ ಮನಸ್ಸು ಪವಿತ್ರವಾಗಿ ಪುನೀತಳಾದೆ ಅಂತ ಹೇಳಿ ಆಕೆ ಭಾವಾವೇಶದಿಂದ ಹೇಳ್ತಿದ್ದಾರೆ. ತಪ್ಪುಗಳೆಲ್ಲ ನಿನಗರ್ಪಿಸುವೆ ಅಂದರೆ ನನ್ನ ದುಷ್ಕರ್ಮದ ಫಲರೂಪವಾದಂತಹ ದೋಷಗಳು, ತಪ್ಪುಗಳೆಲ್ಲಕ್ಕೂ ನೀನೇ ಪ್ರೇರಕ. ಜಗದ್ವಿಲಕ್ಷಣನಾದಂತಹ ಜಗದೀಶ ಅವನು ನಿರ್ದೋಷ. ಜೀವಕೃತ ಕರ್ಮಫಲಗಳಿಂದ ಅವನಿಗೆ ಯಾವ ಲೇಪವೂ ಇಲ್ಲ. ದ್ವಂದ್ವ ಕರ್ಮಗಳಿಗೂ ಕರ್ಮಾಂತರ್ಗತನಾದ ಕಮಲಾರಮಣನೇ ಮುಖ್ಯ ಪ್ರೇರಕನಾಗ್ತಾನೆ. ಈ ಮಹಾ ಅನುಸಂಧಾನವೇ ಕರ್ಮ ಅರ್ಪಣೆಯ ಒಂದು ಮರ್ಮ. ಈ ರೀತಿ ತಪ್ಪುಗಳನ್ನು ನಾವು ಭಗವಂತನಿಗೆ ಅರ್ಪಣೆ ಮಾಡಬೇಕು ಪ್ರತಿನಿತ್ಯ. ತಿಮ್ಮಪ್ಪ ಅಂದರೆ ತಿಮ್ಮರಾಯ, ಶ್ರೀನಿವಾಸನಿಗೆ ತಿಮ್ಮಪ್ಪ ಅಂತ ಹೇಳಿ ಕರೀತಾರೆ. ಸಜ್ಜನರ ಸಕಲ ಪಾಪವನ್ನು ಪರಿಹಾರ ಮಾಡ್ತಕ್ಕಂಥವನು ತಿಮ್ಮಪ್ಪ. ಅದಕ್ಕೆ ತಪ್ಪುಗಳೆಲ್ಲ ನಿನಗರ್ಪಿಸುವೆ ತಿಮ್ಮಪ್ಪ ಅಂದರೆ ನೀನು ನನ್ನ ಪಾಪಗಳನ್ನು ಪರಿಹಾರ ಮಾಡ್ತೀಯಾ ಅಂತ ಹೇಳಿ ಆಕೆ ಭಾವಾವೇಶವಾಗಿ ಇದನ್ನು ಹೇಳಿದ್ದಾರೆ. ವೆಂಕಟ ಅಂದರೆ ಈ ಶಬ್ದ ಕೂಡ ನಮ್ಮ ಪಾಪವನ್ನು ಪರಿಹಾರ ಮಾಡೋದು ಅಂತಲೇ ತೋರಿಸುತ್ತೆ. ಕರುಣಾನಿಧೆ ಶ್ರೀಹರಿ ದಯಾಸಾಗರ, ಅವನ ಕಾರುಣ್ಯ ವಿಶೇಷದಿಂದಲೇ ಜೀವರ ಕರ್ಮ ವಿಮೋಚನೆ ಮತ್ತು ಅದರ ಮೂಲಕ ತದ್ವಾರ ಅವರವರ ನಿಜಗತಿ ಪ್ರಾಪ್ತಿ. ಈ ಒಂದು ಸಾಲಿನಲ್ಲೇ, ಚರಣದಲ್ಲೇ ಎಷ್ಟು ಅರ್ಥಗರ್ಭಿತವಾಗಿದೆ. ಮತ್ತು ನಮ್ಮ ಪಾಪಗಳು ಎಲ್ಲವೂ ಕಳೆದು ನಮ್ಮ ಕರ್ಮಗಳು ಕೂಡ ಭಗವಂತನಿಗೆ ಅರ್ಪಣೆ ಮಾಡಿ ನಮ್ಮ ನಿಜಗತಿ ಸಿಗತ್ತೆ ಅನ್ನೋ ಅಷ್ಟು ದೊಡ್ಡ ಅರ್ಥವನ್ನು ಈ ಚಿಕ್ಕ ಸಾಲಿನಲ್ಲಿ ಭೀಮವ್ವನವರು ನಮಗೆ ಕೊಟ್ಟಿದ್ದಾರೆ. ಮುಂದೆ ಹೆದರದಲೆ ಭೃಗುಮುನಿಯು ಒದೆಯ ಪಾದಗಳಿಂದ. ಹೆದರದೆ ಅಂದರೆ ಏನು ಅರ್ಥ ಅಂದರೆ, ಭೃಗು ಮಹರ್ಷಿಗಳು ಶ್ರೀ ನಾರದರ ಆದೇಶದ ಪ್ರಕಾರ ಸರ್ವೋತ್ತಮತ್ವವನ್ನು ಯಾರಿಗೆ ಕೊಡಬೇಕು ಅನ್ನೋ ನಿರ್ಧಾರದಲ್ಲಿ ಅವರು ಮೂರು ಲೋಕಗಳಿಗೆ ಹೊರಟಿದ್ದಾರೆ. ಅಂದರೆ ಅವರಿಗೆ ಯಾವ ಸಂಕೋಚವೂ ಇಲ್ಲ, ಯಾವ ಭಯವೂ ಇಲ್ಲ, ಯಾವುದೇ ರೀತಿಯಾದಂತಹ ಅಳುಕು ಇಲ್ಲ ಅವರಿಗೆ. ಅಂದರೆ ಪ್ರತಿಪಾದನೆ ಮಾಡಲೇಬೇಕು, ಜಗತ್ತಿಗೆ ನಾವು ಕೊಡಬೇಕು, ಜಗತ್ತು ಉದ್ಧಾರ ಆಗಬೇಕು, ಜೀವಿಗಳು ಉದ್ಧಾರ ಆಗಬೇಕು ಅಂದರೆ ಸರ್ವೋತ್ತಮತ್ವವನ್ನು ನಾವು ಕೊಡಬೇಕು, ಗೊಂದಲಗಳನ್ನು ಪರಿಹಾರ ಮಾಡಬೇಕು ಅನ್ನೋ ಒಂದು ದೃಢ ನಿರ್ಧಾರದ ಮೇಲೆ ಭೃಗುಮುನಿಗಳು ಮೂರು ಲೋಕಕ್ಕೆ ತೆರಳಿ ಅವರವರನ್ನು ಪರೀಕ್ಷಿಸಿ ಕಡೆಗೆ ಹರಿಯೇ ಸರ್ವೋತ್ತಮ ದೇವತಾ ಅಂತ ಹೇಳಿ ಜಗತ್ತಿಗೆ ಸಾರಿದ ಧೀರ ಮುನಿಪುಂಗವರು ಈ ಮಹಾ ಭೃಗು ಮಹರ್ಷಿಗಳು. ಒದೆಯ ಪಾದಗಳಿಂದ ಭಗವಂತನ ಶ್ರೀಹರಿಯ ವಕ್ಷತಾಡನ ಮಾಡೋದಕ್ಕೆ ಕಾರಣ ಭೃಗು ಋಷಿಯ ಎಡಗಾಲಿನಲ್ಲಿದ್ದಂತಹ ದೈತ್ಯನ ಆವೇಶವೇ ಕಾರಣ. ಇದು ಪುರಾಣದಲ್ಲಿ ಹೇಳ್ತಾರೆ. ಇದರಿಂದ ಎದೆಯ ಮೇಲಿರ್ತಕ್ಕಂತಹ ಮಹಾಲಕ್ಷ್ಮಿ ಒದೆಯ ಪಾದಗಳಿಂದ ಕದನ ಮಾಡುತ್ತಾ ಕೊಲ್ಹಾಪುರಕ್ಕೆ ನಡೆತರಲು. ಶ್ರೀಹರಿ ಶ್ರೀವತ್ಸ ವಕ್ಷಾಂಕಿತ. ಅವನ ಎದೆಯ ಎಡಪಾರ್ಶ್ವದಲ್ಲಿ ಸ್ವಚ್ಛ ರೋಮಗಳಿಂದ ಆವೃತವಾದಂತಹ ವರ್ತುಲಾಕಾರವಾದ ಒಂದು ಭಾಗ ಇದೆ. ಮಚ್ಚೆಯಂತಿರುವ ಈ ಭಾಗ ಶ್ರೀ ರಮಾದೇವಿಯ ನಿವಾಸ ಸ್ಥಾನ. ಇದರಿಂದ ಶ್ರೀ ಲಕ್ಷ್ಮೀದೇವಿ ನಿತ್ಯ ವಿನಿಯೋಗಿಯಾಗಿದ್ದಾಳೆ. ಅಂದರೆ ಇವರಿಬ್ಬರಿಗೂ ಲಕ್ಷ್ಮೀನಾರಾಯಣರಿಗೆ ವಿಯೋಗ ಅನ್ನೋದು ಯಾವತ್ತೂ ಇಲ್ಲ. ಆದರೆ ಇಲ್ಲಿ ಕದನ ಮಾಡುವುದು ಅಂತ ಯಾಕೆ ಬಂತು? ಭೃಗು ಋಷಿಯ ಪಾದತಾಡನ ನೆಪದಿಂದ ಶ್ರೀ ಲಕ್ಷ್ಮೀದೇವಿಯು ಕೋಪವನ್ನು ನಟನೆ ಮಾಡ್ತಾ ವಿಡಂಬನವನ್ನು ಮಾಡ್ತಕ್ಕಂಥ ವಿಶೇಷವಾದಂತಹ ಪ್ರಸಂಗ ಇದು. ಇವರಿಗೆ ಯಾವತ್ತೂ ವಿಯೋಗ ಅನ್ನೋದೇ ಇಲ್ಲ. ಪದ್ಮಾವತಿಯ ಕಲ್ಯಾಣ ಮಹೋತ್ಸವಕ್ಕೆ ಲಕ್ಷ್ಮೀನಾರಾಯಣರು ಹೂಡಿದ ಇದೊಂದು ಲೋಕ ವಿಡಂಬನ ಆಟ. ಕದನ ಮಾಡಿ ಎಲ್ಲಿ ಬರ್ತಾಳೆ ಅವಳು? ಕೊಲ್ಹಾಪುರಕ್ಕೆ ನಡೆತರಲು. ಶ್ರೀ ಲಕ್ಷ್ಮೀದೇವಿ ಕರವೀರಪುರಕ್ಕೆ ಹೊರಡುತ್ತಿರ್ತಾಳೆ. ಒದಗಿ ವೈಕುಂಠವ ಬಿಟ್ಟು. ಶ್ರೀ ಲಕ್ಷ್ಮಿಯ ವಿಯೋಗದಿಂದ ದುಃಖಿತನಾದಂತೆ ವಿಡಂಬನೆ ಮಾಡ್ತಾ ಶ್ರೀಹರಿ ಕೂಡ ತನ್ನ ಧಾಮವಾದ ವೈಕುಂಠವನ್ನು ಬಿಟ್ಟು ಯದುನಾಥ ಅಂದರೆ ಯದುಕುಲ ಲಲಾಮನಾದಂತಹ ಶ್ರೀ ಕೃಷ್ಣಾಭಿನ್ನ ಶ್ರೀಮನ್ನಾರಾಯಣನು, ಮುಂದೆ ಶ್ರೀನಿವಾಸನು ತನ್ನ ಗೋತ್ರ ಪ್ರವರವನ್ನು ಹೇಳುವಾಗ ಕೃಷ್ಣನ ಗೋತ್ರ ಪ್ರವರಗಳನ್ನೇ ಅವನು ತಿಳಿಸ್ತಾನೆ. ಇದರಿಂದ ಶ್ರೀ ಕೃಷ್ಣನೇ ಶ್ರೀನಿವಾಸ ಅಂತ ಹೇಳಿ ಇಲ್ಲಿ ತಾತ್ಪರ್ಯವನ್ನು ಯದುನಾಥ ಅಂತ ಸಂಬೋಧನೆ ಮಾಡೋ ರೂಪದಲ್ಲಿ ಭೀಮವ್ವನವರು ಕೊಟ್ಟಿದ್ದಾರೆ. ಯಾರಿಲ್ಲದಂತೆ ಗುಡ್ಡವ ಸೇರಿ ಅಂದರೆ ನಿರ್ಜನವಾಗಿರ್ತಕ್ಕಂಥ ಒಂದು ಭೂಮಿಗಿಳಿದು ಸರ್ಪಗಿರಿಯನ್ನು ಸೇರ್ತಾನೆ. ಅಂದರೆ ಸರ್ಪಗಿರಿ ಅಂದರೆ ಶೇಷದೇವರ ಬೆಟ್ಟ, ಶೇಷಗಿರಿ. ಗುಡ್ಡವ ಸೇರಿ ಇದು ನಿನಗೆ ಸದನವಾಯಿತೋ ದೇವ, ಎಲೆ ಭಗವಂತನೇ, ಶೇಷಾದ್ರಿಯೇ ನಿನ್ನ ನಿವಾಸ ಸ್ಥಾನ ಆಯಿತು, ನಿನ್ನ ಸದನ ಆಯಿತು. ಇದರಿಂದ ಸಪ್ತಗಿರಿಯೇ ಭೂವೈಕುಂಠ ಅಂತ ಹೇಳಿ ಇದರ ಸಂಕೇತ ಕೂಡ ಆಯಿತು. ಎರಡನೇ ನುಡಿ, ಹುತ್ತದಲ್ಲಡಗಿ ನೀ ಗುಪ್ತದಿಂದಿರುತ್ತಿರಲು ಉತ್ತಮ ಗೋವು ಬಂದು ನಿತ್ಯದಲ್ಲಿ ಕ್ಷೀರವನ್ನು ಕರೆಯ ಗೋವಳನಿಂದ ನೆತ್ತಿಯ ನೊಡೆದುಕೊಂಡು ಸಿಟ್ಟಿನಿಂದಲೇ ಚೋಳರಾಯಗೆ ಶಾಪವನ್ನು ಕೊಟ್ಟು ಕಿರೀಟವನ್ನು ಇಟ್ಟು ಮೆರೆದೆಯೋ ದೇವ. ಹುತ್ತದಲ್ಲೊಡ ಅಡಗಿ, ಪರ್ವತದ ನೆತ್ತಿಯ ಮೇಲಿದ್ದ ಒಂದು ಹುತ್ತದಲ್ಲಿ ಸೇರಿ ಅಲ್ಲಿ ವಾಸಿತಿರ್ತಾನೆ. ನೀ ಗುಪ್ತದಿಂದ ಇರುತ್ತಿರಲು, ನೀನು ಏಕಾಂಗಿಯಾಗಿ ಯಾರಿಗೂ ಗೋಚರಿಸದಂತೆ ಇರುತ್ತಿರಲಾಗಿ ಉತ್ತಮ ಗೋವು ಬಂದು ಸರ್ವಶ್ರೇಷ್ಠ ಲಕ್ಷಣಗಳಿಂದ ಯುಕ್ತವಾಗಿ ಆಕಳು ಬ್ರಹ್ಮದೇವರೇ ಗೋರೂಪದಲ್ಲಿ ಬಂದು ಭಗವಂತನಿಗೆ ನಿತ್ಯದಲ್ಲಿ ಕ್ಷೀರವನ್ನು ಕರೆಯೆ. ಪ್ರತಿದಿನವೂ ಆ ಹುತ್ತದ ಹತ್ತಿರ ಬಂದು ಅಮೃತ ತುಲ್ಯವಾದಂತಹ ಕ್ಷೀರವನ್ನು ಕರೆದು ಅನಂತಾದ್ರೀಶನಿಗೆ ಕುಡಿಸ್ತಾ ಇತ್ತು. ಅಂದರೆ ಬ್ರಹ್ಮದೇವರೇ ಬಂದು ಹಾಲನ್ನು ಕೊಡ್ತಿದ್ರು.
ಗೋವಳನಿಂದ ಚೋಳರಾಜನ ಸೇವಕನಾದ ಗೋಪಾಲನಿಂದ ನೆತ್ತಿಯನ್ನು ಒಡ್ಕೊಂಡು, ಅಂದರೆ ನೆತ್ತಿಯನ್ನು ಒಡೆಸ್ಕೊಳ್ತಾರೆ ದೇವರು ಭಗವಂತ. ಪ್ರಯೋಗಿಸಲ್ಪಟ್ಟ ಕುಠಾರಕ್ಕೆ ತನ್ನ ತಲೆಯನ್ನೇ ಒಡ್ಡುತ್ತಾನೆ ಭಗವಂತ. ಗೋವನ್ನು ಪಕ್ಕಕ್ಕೆ ನೂಕಿ ತಲೆಯನ್ನು ಒಡೆಸಿಕೊಂಡಂಥವನು. ಅಚ್ಛೇದ್ಯ ಅಭೇದ್ಯ ಶರೀರನಾದ ಶ್ರೀಹರಿಯು ಸಿಟ್ಟಿನಿಂದಲೇ ಚೋಳರಾಯಗೆ ಶಾಪವನು ಶಿರೋವೇದನೆಯಿಂದ ಕೋಪೋದ್ರಿಕ್ತನಾಗಿ ಚೋಳರಾಜನಿಗೆ ಪಿಶಾಚಿಯಾಗುವಂತ ಹೇಳಿ ಶಾಪವನ್ನು ಕೊಡ್ತಾನೆ. ಇದು ಕೂಡ ಭಗವಂತನ ವಿಡಂಬನೆ. ಕೊಟ್ಟು ಕಿರೀಟವನ್ನು ಇಟ್ಟು ಮೆರೆದೆಯೋ ದೇವ. ತನ್ನ ಮಾವನಾಗ್ತಕ್ಕಂತಹ ಆಕಾಶರಾಜನಿಂದ ದತ್ತವಾದ ಕಿರೀಟವನ್ನು ಪ್ರತಿ ಶುಕ್ರವಾರವೂ ನಾನು ಧರಿಸುವಾಗ ನನ್ನ ದರ್ಶನ ಭಾಗ್ಯದಿಂದ ಆ ಕಾಲದಲ್ಲಿ ನಿನ್ನ ಪಿಶಾಚಿ ಜನ್ಮ ಪರಿಹಾರ ಆಗತ್ತೆ. ಖಿನ್ನನಾದ ಆಕಾಶರಾಜನಿಗೆ ವಿಶಾಪವನ್ನು ಕರುಣಿಸಿದ ಕಾರುಣ್ಯ ಮೂರ್ತಿ ಚೋಳರಾಜನಿಗೆ ವಿಶಾಪವನ್ನು ಕರುಣಿಸಿದ ಕಾರುಣ್ಯ ಮೂರ್ತಿ ಈ ಕಂಜದಳಾಯಿತಾಕ್ಷ ಭಗವಂತ. ಮೂರನೇ ನುಡಿ. ಮಾಯಾರಮಣನೆ ನಿನ್ನ ಗಾಯಕೌಷಧಕ್ಕಾಗಿ ಭೂರಮಣ ವರಾಹನಿಂದ 100 ಪಾದ ಭೂಮಿ ಕೊಟ್ಟರೆ ಸಾಕೆಂದುಪಾಯದಿಂದಲೇ ವ್ಯಾಪಿಸಿ ತಾಯಿ ಬಕುಳಾದೇವಿಯಿಂದ ಪೂಜೆಯ ಗೊಂಬೊ ಶ್ರೀಯರಸು ನಿನಗೆ ಸರಿಯೇ ದೇವಾ. ಮಾಯಾರಮಣನೆ, ಮಾಯಾನಾಮಕಳಾದ ಶ್ರೀ ಲಕ್ಷ್ಮೀರಮಣನಾದ ವಾಸುದೇವನು ಭೂರಮಣ ವರಾಹನಿಂದ ತನ್ನದೇ ಆದ ಅಭೇದ ಭೂ ವರಹದೇವರಿಂದ 100 ಪಾದ ಭೂಮಿ, ತನ್ನ ಪಾದದಿಂದ ಅಳೆಯಲ್ಪಡುವ 100 ಪ್ರಮಾಣಗಳಷ್ಟು ಭೂಪ್ರದೇಶವನ್ನು ದಾನವಾಗಿ ಬೇಡಿದ್ದಾನೆ. ಶ್ರೀ ವಾಮನರೂಪಿ ಹರಿಯು ಬಲಿಚಕ್ರವರ್ತಿಯನ್ನು 3 ಪಾದದಷ್ಟು ಭೂಮಿಯನ್ನು ದಾನವಾಗಿ ಬೇಡಿದ. ಆದರೆ ಈ ಪ್ರಸಂಗದಲ್ಲಿ ಸ್ವಾಭಿನ್ನ ರೂಪಗಳಲ್ಲಿಯೇ ರಮಣತ್ವದ ವಿಲಾಸ ವೈಭೋಗವನ್ನು ನಾವು ನೋಡಬಹುದು. ತನ್ನದೇ ಆದ ರೂಪದಿಂದ ಭಗವಂತನನ್ನು ಬೇಡ್ತಿದ್ದಾನೆ. ಉಪಾಯದಿಂದ ವ್ಯಾಪಿಸಿ ಯುಕ್ತಿಯಿಂದ ಬೇಡಿ ದಾನವಾಗಿ ಪಡೆದನು. ಯುಕ್ತ ಎಂದರೆ ಭಕ್ತರು ಮೊದಲು ನಿನ್ನ ದರ್ಶನ ಮಾಡಿ ನಂತರ ನನ್ನ ದರ್ಶನ ಮಾಡಬೇಕು, ಇಲ್ಲದಿದ್ದರೆ ದರ್ಶನದ ಫಲ ಬರುವುದಿಲ್ಲ ಅಂತ ಹೇಳಿ ಭೂವರಾಹ ದೇವರಿಗೆ ಶ್ರೀನಿವಾಸನು ಯುಕ್ತಿಯಿಂದ, ಯುಕ್ತವಾದ ಮಾತು, ಯುಕ್ತಿ ಅಂದರೆ ಯುಕ್ತವಾದ ಮಾತನ್ನು ಹೇಳ್ತಾನೆ. ತಾಯಿ ಬಕುಳಾದೇವಿಯಿಂದ ಬೃಹಸ್ಪತಾಚಾರ್ಯರು ಶ್ರೀನಿವಾಸನ ಔಷಧೋಪಚಾರ ಸೇವೆಗೆ ಬಕುಳಾವತಿ ಎಂಬಾಕೆಯನ್ನು ಕಳಿಸಿಕೊಟ್ಟಿದ್ದಾರೆ. ಶ್ರೀಕೃಷ್ಣಾವತಾರದ ಕಾಲದಲ್ಲಿ ಯಶೋಧಾದೇವಿ ಶ್ರೀಕೃಷ್ಣನ ವಿವಾಹಾದಿ ವೈಭವಗಳನ್ನು ನೋಡಿರಲಿಲ್ಲ. ಶ್ರೀಹರಿಯ ವರಪ್ರಸಾದದಿಂದ ಯಶೋದೆಯೇ ಕಲಿಯುಗದಲ್ಲಿ ಬಕುಳಾದೇವಿ ಅಂತ ಹೇಳಿ ಅವತಾರ ಮಾಡಿ ಶ್ರೀನಿವಾಸನಿಗೆ ಕಲ್ಯಾಣಕ್ಕೆ ಕಾರಣಳಾಗ್ತಾಳೆ. ಪೂಜೆಯ ಗೊಂಬೋ, ಬಕುಳಾದೇವಿಯಿಂದ ಸೇವೆಯನ್ನು ನಿತ್ಯವೂ ಕೈಗೊಳ್ತಿರ್ತಕ್ಕಂಥ ಶ್ರೀಯರಸನಾದ ಸ್ವರಮಣನು, ಅವನಿಗೆ ಜಗತ್ತಿನಲ್ಲಿ ಸಮರ್ಯಾರಿದ್ದಾರೆ.
ಮುಂದಿನ ನುಡಿಯನ್ನು ನೋಡೋಣ. ನಾಟಕಧಾರಿ ಕಿರಾತ ರೂಪವ ಧರಿಸಿ ಬೇಟೆಗೆನುತ್ತಲಿ ಪೋಗಲು ತೋಟದಲ್ಲಿ ಚೆಲ್ವೆ ಪದ್ಮಾವತಿಯ ಕಡೆಗಣ್ಣ ನೋಟದಲ್ಲಿ ಮನಸೋಲಿಸಿ ಬೂಟಕಾತನದಿ ಜಗಳಾಟವನ್ನೇ ಮಾಡಿ ಪಾಟುಬಟ್ಟು ಕಲ್ಲಲೇಟು ತಿಂದೆಯೋ ದೇವ. ನಾಟಕಧಾರಿ ಕಪಟ ನಾಟಕ ಸೂತ್ರಧಾರಿ ಪರಮ ವಿಡಂಬನ ಮೂರ್ತಿ ಭಗವಂತ. ಕಿರಾತ ರೂಪವ ಧರಿಸಿ ಒಮ್ಮೆ ಬೇಟೆಯಾಡುವ ನೆಪದಿಂದ ಬೇಟೆಗಾರನ ವೇಷವನ್ನು ಧರಿಸಿದ್ದಾನೆ. ತೋಟದಲ್ಲಿ ಚೆಲ್ವೆ ಅಂದರೆ ರಾಜನ ಉದ್ಯಾನವನದಲ್ಲಿ ಪರಮರೂಪ ಸೌಂದರ್ಯಗಳಿಂದ ಶೋಭಿತಳಾದಂತಹ ಪದ್ಮಾವತಿಯನ್ನು ಕಂಡಿದ್ದಾನೆ. ಕಡೆಗಣ್ಣ ನೋಟದಲ್ಲಿ ಅವಳೆಡೆಗೆ ಒಮ್ಮೆ ತನ್ನ ಕುಡಿನೋಟವನ್ನು ಬೀರಿದ್ದಾನೆ ಆ ಕಮಲದಳಾಯತಾಕ್ಷ. ಬೂಟಕತನದಿ ಪದ್ಮಾವತಿಯ ಮನಸ್ಸು ಶ್ರೀನಿವಾಸನ ಕುಡಿನೋಟದಲ್ಲಿ ಸಿಲುಕಿತು. ಅಂದರೆ ಮೋಸದಿಂದ ಅವಳ ಸಖಿಯರೊಡನೆ ಮಾತಿನ ಚಕಮಕಿಯ ರೂಪದಲ್ಲಿ ಕದನವನ್ನೇ ಆರಂಭಿಸಿದ್ದಾನೆ. ಪಾಟುಪಟ್ಟು ಸಖಿಯರು ಬೀರಿದ ಕಲ್ಲೇಟಿನಿಂದ ಅಶ್ವ ಪ್ರಾಣ ಬಿಟ್ಟಿದೆ, ತಾನು ಪಾಡುಪಟ್ಟ. ಕಲ್ಲಲೇಟು ತಿಂದೆಯೋ ಕಿರಾತ ರೂಪಿ ಶ್ರೀನಿವಾಸ ತನ್ನ ಕುದುರೆಯನ್ನು ಕಳ್ಕೊಂಡು ತಾನು ಪದ್ಮಾವತಿಯಲ್ಲಿ ಅನುರಕ್ತನಾಗಿರ್ತಕ್ಕಂಥ ವಾರ್ತೆಯನ್ನು ಬಕುಳಾ ಮಾತೆಗೆ ತಿಳಿಸಿ ಅವಳನ್ನು ಮುಂಚೆಯೇ ಆಕಾಶರಾಜನ ಪಟ್ಟಣಕ್ಕೆ ಕಳಿಸ್ತಾನೆ. ಚದುರ ಮಾತಿನ ಚಪಲ ಕೊರವಂಜಿ ನೀನಾಗಿ ಕಣಿಯ ಹೇಳಲು ಎಲ್ಲಿ ಕಲಿತೆಯೋ ದೇವ. ತನ್ನ ಕಾರ್ಯವನ್ನು ತಾನೇ ನಿರ್ವಹಿಸುವುದು ಉತ್ತಮ ಪಕ್ಷ ಅಂತ ನಿರ್ಣಯ ಮಾಡಿ ಶ್ರೀನಿವಾಸ ಕೊರವಂಜಿ ವೇಷವನ್ನು ಧರಿಸಿ ಚಿತ್ರ ವಿಚಿತ್ರವಾದ ವೇಷಭೂಷಣಗಳಿಂದ ಅಲಂಕೃತನಾಗಿ ಮೋಡಿಯ ಮಾತುಗಳನ್ನಾಡುತ್ತಾ ಕಣಿಯನ್ನು ಹೇಳ್ತಾ ಆಕಾಶರಾಜನ ಪಟ್ಟಣದತ್ತ ಸಾಗ್ತಾನೆ. ಇಂತಹ ಕಣಿಯನ್ನು ಹೇಳುವ ಜಾಣ್ಮೆಯನ್ನು ಎಲ್ಲಿ ಕಲಿತೆಯೋ ಅಂದರೆ ಭೀಮವ್ವನವರು ಕೇಳ್ತಿದ್ದಾರೆ, ಎಲ್ಲಿ ಕಲ್ತಿಯೋ ಈ ಜಾಣ್ತನನ ಅಂತ ಹೇಳಿ. ಸರ್ವಶಬ್ದವಾಚ್ಯನಾದ ಶ್ರೀಹರಿಯೇ ಎಂದು ಕೀರ್ತನ ಕರ್ತೃಗಳು ಅಚ್ಚರಿ ಪಡ್ತಾರೆ. ಎಷ್ಟು ಆಶ್ಚರ್ಯಚಕಿತರಾಗಿ ಭೀಮವ್ವನವರು ಕೇಳ್ತಾರೆ, ಎಲ್ಲಿ ಕಲಿತೆಯೋ ಅಂತ ಹೇಳ್ತಾರೆ. ಅಂದರೆ ಹೇಗಿದೆ ವಿಶ್ವನಾಟಕ, ಪರಮಾತ್ಮನ ಲೋಕವಿಡಂಬನೆ ಎಲ್ಲರೂ ಅಚ್ಚರಿ ಪಡುವ ಹಾಗೆ ಇದೆ. ಪ್ರತಿಯೊಂದು ವಾಕ್ಯವನ್ನು ನಾವು ಅನುಸಂಧಾನ ಮಾಡ್ತಾ ಆಸ್ವಾದನೆ ಮಾಡ್ತಾ ನಾವು ಇದನ್ನು ಹೇಳಿದ್ವಿ ಅಂದರೆ ಅವನ ಅನುಗ್ರಹವೇ ಅನುಗ್ರಹ. ನಾನೇ ಈ ಸಾರಿ ಭಗವಂತನ ದರ್ಶನವನ್ನು ಮಾಡ್ಕೊಂಡು ಬಂದು ಎಷ್ಟು ಆನಂದವಾಗಿದ್ದೇನೆ, ನಾನೇ ಸಾಕ್ಷಿಯಾಗಿದ್ದೇನೆ ಇದಕ್ಕೆ. ಮುಂದಿನ ನುಡಿಯನ್ನು ನೋಡೋಣ. ಬಂದು ಬಳಗವ ಕೂಡಿ ಭಾರಿ ಸಾಲವ ಮಾಡಿ ಕೊಂಡು ಕರವೀರದಿಂದೆ ಅಂಡಲೆದು ಕರೆಸಿ ಕಾಣುತ್ತಲಿ ಲಕ್ಷ್ಮಿಯನ್ನೇ ಅಪ್ಪಿಕೊಂಡು ಪರಮಹರುಷದಿಂದ ಮಂದಗಮನೆಗೆ ನಿನ್ನ ಮಾತು ಲಾಲಿಸಿ ಮಾಡಿಕೊಂಡೆ ಪದ್ಮಾವತಿಯ ಅಂದೆಯೋ ದೇವಾ. ಬಂಧು ಬಳಗವ ಕೂಡಿ. ಇತ್ತ ಆಕಾಶ ನೃಪನ ಪಟ್ಟಣದಲ್ಲಿ ಅರಮನೆಯಲ್ಲಿ ಪದ್ಮಾವತಿಯ ತಾಯಿ ಧರಣಿದೇವಿ ಚಿಂತಾಕ್ರಾಂತಳಾಗಿದ್ದಾಳೆ. ಬಂಧು ಬಳಗವೆಲ್ಲ ನೆರೆದಿದೆ. ಕಣಿಯನ್ನು ಹೇಳಿ ಪದ್ಮಾವತಿಯನ್ನು ಜಗನ್ಮೋಹಕನಾದ ಜಗದೀಶನಿಗೆ ಕನ್ಯಾದಾನ ರೂಪದಲ್ಲಿ ಕೊಡುವಂತೆ ಹೇಳಿ ಕಣ್ಮರೆಯಾದ ಕೊರವಂಜಿ ಭಗವಂತ. ಭಾರಿ ಸಾಲವ ಮಾಡಿ ಶ್ರೀನಿವಾಸ ಕುಬೇರನಿಂದ ಭಾರೀ ಮೊತ್ತದ ಸಾಲವನ್ನು ಪಡೆದು ತನ್ನ ಅಪಾರವಾದ ಬಂಧು ಬಳಗದಿಂದ ಒಡಗೂಡಿ ಆಗಮಿಸಿದ ಸೂರ್ಯನನ್ನು ಕಳುಹಿಸಿ ಕರವೀರದಿಂದ ಲಕ್ಷ್ಮಿಯನ್ನು ಕರೆಸಿಕೊಂಡು ಪರಮವೈಭವದಿಂದ ಪದ್ಮಾವತಿಯನ್ನು ಲಗ್ನ ಮಾಡಿಕೊಂಡ ಕಲ್ಯಾಣ ಮೂರ್ತಿ. ಮುಂದಿನ ನುಡಿ ನೋಡೋಣ. ಆಕಾಶರಾಜ ಅನೇಕ ಹರುಷದಿ ಮಾಡೆ ತಾ ಕನ್ಯಾದಾನವನ್ನು ಹಾಕಿದ ರತ್ನ ಮಾಣಿಕ್ಯದ ಕಿರೀಟವನ್ನು ಬೇಕಾದ ಭರಣ ಭಾಗ್ಯ ಸಾಕಾಗದೇನೋ ಬಡವರ ಕಾಡಿ ಬೇಡುವುದು ಶ್ರೀಕಾಂತ ನಿನಗೆ ಸರಿಯೇ ದೇವಾ. ಭಕ್ತರು ಭಗವಂತನನ್ನು ಏನು ಬೇಕಾದರೂ ಕೇಳ್ತಾರೆ. ಇದರಲ್ಲಿ ಎಲ್ಲ ದಾಸರು ಹರಿದಾಸಿನಿಯರು ಕೂಡ ಈ ಭಗವಂತನನ್ನು ಒಂದು ಈ ರೀತಿ ಪ್ರಶ್ನೆ ಮಾಡೇ ಮಾಡಿರ್ತಾರೆ ಅಷ್ಟು ಸಲಿಗೆ ಭಗವಂತನಲ್ಲಿ. ಆಕಾಶರಾಜ ಅನೇಕ ಹರುಷದಿ ಮಾಡೆ, ತನ್ನ ಭಾಗ್ಯ ವಿಶೇಷವನ್ನು ಸ್ಮರಣೆ ಮಾಡ್ತಾ ಆಕಾಶ ರಾಜ ಹರುಷೋಲ್ಲಾಸಗಳಿಂದ ವೈಭವಯುತನಾಗಿ ಸಕಲ ಮಂಗಳವಾದ್ಯಗಳೊಡನೆ ಸಾಲಂಕೃತ ಕನ್ಯಾದಾನವನ್ನು ಮಾಡ್ತಾನೆ. ರತ್ನ ಮಾಣಿಕ್ಯದ ಕಿರೀಟವನ್ನು, ರತ್ನ ಖಚಿತವಾದ ಬಂಗಾರದ ಕಿರೀಟವನ್ನು ವಿವಾಹದ ಶುಭ ಸಂದರ್ಭದಲ್ಲಿ ಜಾಮಾತನಾದ ಜಾಯಾರಮಣನಿಗೆ ಕೊಡ್ತಾನೆ. ಆಕಾಶ ರಾಜ ಇಂತಹ ಭೋಗ ಭಾಗ್ಯಗಳಿದ್ದರೂ ಬಡವರನ್ನು ಕಾಡಿಬೇಡುವುದು ನಿನಗೆ ಉಚಿತವೇ ಅಂತ ಕೀರ್ತನಕರ್ತೃಗಳು ನಿಷ್ಕಿಂಚನಾರೂಢನಾದಂತಹ ನಿರಂಜನನನ್ನು ಪ್ರಶ್ನೆ ಮಾಡ್ತಾರೆ. ಮುಂದಿನ ನುಡಿ ನೋಡೋಣ. ಹೇಮಗೋಪುರದಿ ವಿಮಾನ ಶ್ರೀನಿವಾಸ ದೇವರನ್ನು ನೋಡಿ ನಮಿಸಿ ಕಾಮಿಸಿ ಕಂಡೆ ಹೊನ್ಹೊಸ್ತಿಲು ಗರುಡಗಂಬದ ಸುತ್ತ ಪ್ರಾಕಾರವು. ಸ್ವಾಮಿ ಪುಷ್ಕರಣಿಯಲ್ಲಿ ಸ್ನಾನಪಾನವ ಮಾಡಿ ನೋಡಿದೆನೋ ನಿನ್ನ ಭಕುತರ ದೇವ. ಎಷ್ಟು ಸುಂದರವಾಗಿ ವರ್ಣನೆ ಮಾಡಿದ್ದಾರೆ ತಾಯಿಯಪ್ಪ. ಹೇಮಗೋಪುರದಿ, ಬಂಗಾರದಿಂದ ಶೋಭಾಯಮಾನವಾಗಿರುವ ಗೋಪುರದಲ್ಲಿ ವಿಮಾನ ಶ್ರೀನಿವಾಸ ದೇವರನ್ನು, ವಿರಾಜಮಾನನಾಗಿರುವ ಕಾಂಚನ ಶ್ರೀನಿವಾಸನನ್ನು ದರ್ಶನ ಮಾಡಿ, ಪ್ರಾರಂಭದಲ್ಲಿ ವಿಮಾನ ಶ್ರೀನಿವಾಸನ ದರ್ಶನ, ನಂತರ ಮೂಲದೇವರ ದರ್ಶನ ಕ್ರಮ ಹೀಗೆ. ನಮಿಸಿ ಕಾಮಿಸಿ ಕಂಡೆ ಅಂದರೆ ವಿಮಾನ ಶ್ರೀನಿವಾಸನಿಗೆ ನಮಸ್ಕರಿಸಿ ಅವನಲ್ಲಿ ಭಕ್ತಿಭಾವವನ್ನು ಇಟ್ಟು ಅವನ ದರ್ಶನ ಭಾಗ್ಯ ಪಡೆದು, ಹೊನ್ಹೊಸ್ತಿಲು ಚಿನ್ನದ ಹೊಸ್ತಿಲು ದಾಟಿ ಗರುಡಗಂಬದ ಸುತ್ತ ದೇವರ ಗರ್ಭಗುಡಿಯ ಮುಂಭಾಗದಲ್ಲಿರುವ ಉನ್ನತವಾದ ಗರುಡಗಂಬವನ್ನು ಸುತ್ತಿ ಪ್ರದಕ್ಷಿಣೆ ಮಾಡಿ, ಪ್ರಾಕಾರವು ದೇವಸ್ಥಾನದ ಸುತ್ತಲೂ ಇರುವ ಪ್ರಾಕಾರದಲ್ಲಿ ಪ್ರದಕ್ಷಿಣೆ ನಮಸ್ಕಾರಗಳನ್ನು ಮಾಡಿ, ಸ್ವಾಮಿ ಪುಷ್ಕರಣಿಯಲ್ಲಿ ಸ್ನಾನಪಾನವ ಮಾಡಿ. ಅಂದರೆ ಸ್ವಾಮಿ ಪುಷ್ಕರಣಿ ತೀರ್ಥವು ಶ್ರೀನಿವಾಸನ ಪಾದೋದ್ಭವೆಯಾದ ವಿರಿಜಾ ನದಿಯ ಪರಮ ಪವಿತ್ರ ತೀರ್ಥ. ಇದರ ಸ್ನಾನದಿಂದ ವಿರಿಜಾ ನದಿ ಸ್ನಾನದ ಫಲವೇ ಸಿಗತ್ತೆ ಅನ್ನೋದು ಇದರ ತಾತ್ಪರ್ಯ. ಅಂದರೆ ಭಗವಂತನ ಪಾದದಲ್ಲೇ ಇರ್ತಕ್ಕಂಥ ಭಗವಂತನನ್ನು ದರ್ಶನ ಮಾಡಿ ಅವನ ಪಾದದಲ್ಲೇ ಇರ್ತಕ್ಕಂಥ ವಿರಿಜಾ ನದಿಯ ಸ್ನಾನವನ್ನು ಮಾಡಿ, ಅಂದರೆ ಸ್ಮರಣೆಯನ್ನು ಮಾಡಿ ಅದರ ಫಲವನ್ನು ನಾವು ಪಡಿತೀವಿ ಅಂತ ಹೇಳಿ ಭೀಮವ್ವನವರು ಅಪರೋಕ್ಷ ಜ್ಞಾನಿಗಳು ಇದನ್ನು ನಮಗೆ ತಿಳಿಸ್ತಿದ್ದಾರೆ.
ಸ್ವಾಮಿ ಪುಷ್ಕರಣಿಯಲ್ಲಿ ಸ್ನಾನವನ್ನು ಮಾಡಿ ಶುಚಿರ್ಭೂತರಾಗಿ ತೀರ್ಥಪ್ರಾಶನವನ್ನು ಮಾಡಿ ನೋಡಿದೆನೋ ನಿನ್ನ ಭಕುತರ ದೇವ, ನಿನ್ನ ಭಕ್ತರ ಸಮೂಹವನ್ನು ದರ್ಶನ ಮಾಡಿ ಅವರಲ್ಲಿ ಅಂತಸ್ಥಿತನಾದ ಭಗವದ್ರೂಪಗಳಿಗೆ ಮನಸಾ ವಂದಿಸಿ ನಾ ಧನ್ಯನಾದೆ ಅಂತ ಹೇಳಿ ಆಕೆ ಹೇಳ್ತಿದ್ದಾರೆ. ಮುಂದಿನ ನುಡಿ ನೋಡೋಣ. ಪನ್ನಗಾದ್ರಿ ವೆಂಕಟನ್ನ ರಥಶೃಂಗಾರ ವರ್ಣಿಸಲಳವೇ ನಮಗೆ ಕಣ್ಣಾರೆ ಕಂಡೆ ಗರುಡೋತ್ಸವದ ಅಲಂಕಾರ, ಇನ್ನೆಲ್ಲೂ ಕಾಣೆ ಜಗದಿ ಅನ್ನಪೂರ್ಣೆಯ ನೋಡೆ ಅಧಿಕ ಗಂಟೆಯ ನಾದ ಎನ್ನ ಕಿವಿಗಾನಂದವೋ ದೇವಾ. ಪನ್ನಗಾದ್ರಿ ವೆಂಕಟನ್ನ, ಶೇಷಾದ್ರಿ ನಿವಾಸನಾದ ಶ್ರೀ ವೆಂಕಟೇಶನನ್ನು, ಪನ್ನಗ ಪ್ಲಸ್ ಆದ್ರಿ, ಪನ್ನಗಾದ್ರಿ, ಪನ್ನಗ ಅಂದರೆ ಶೇಷದೇವರು, ಶೇಷಾಚಲ. ನಾವು ಇದರ ವರ್ಣನೆಯನ್ನು ನಾವು ಹಿಂದೆ ನೋಡಿದ್ದೀವಿ ಸುಪ್ರಭಾತದಲ್ಲಿ. ವೆಂಕಟನ್ನ, ವೇ ಅಂದರೆ ಪಾಪಗಳನ್ನು, ಕಟಯ ತೀತಿ ಕಡಿದು ಹಾಕ್ತಕ್ಕಂಥವನು, ಅಂದರೆ ಸಜ್ಜನರ ಸಕಲ ಪಾಪ ನಿವಾರಕನು, ಪರಿಹಾರಕನು ಈ ವೆಂಕಟೇಶನು ಅಂತ ಹೇಳಿ ಪನ್ನಗಾದ್ರಿ ವೆಂಕಟೇಶ, ಶೇಷಾಚಲದಲ್ಲಿರ್ತಕ್ಕಂಥ ವೆಂಕಟನನ್ನು ಸ್ಮರಣೆ ಮಾಡ್ತಿದ್ದಾರೆ. ರಥ ಶೃಂಗಾರ, ಅವನು ಏರುವ ಬ್ರಹ್ಮರಥದ ಶೃಂಗಾರ ವೈಭವವನ್ನು ನನ್ನಿಂದ ವರ್ಣಿಸಲು ಸಾಧ್ಯವೇ ಇಲ್ಲ. ವರ್ಣನಾತೀತವಾದಂತಹ ಆ ದಿವ್ಯ ರಥಾಲಂಕಾರ ಕಣ್ಣಾರೆ ಕಂಡೆ ಗರುಡೋತ್ಸವದ ಅಲಂಕಾರ. ಗರುಡ ವಾಹನನಾಗಿ ಮೆರೆದು ಬರುತ್ತಿರುವ ಗಗನ ನೃಪನ ಅಳಿಯನನ್ನ ಕಣ್ತುಂಬ ಕಂಡು ಧನ್ಯನಾದೆ. ಇನ್ನೆಲ್ಲೂ ಕಾಣೆ ಜಗದಿ, ಈ ವೈಭವೋತ್ಸವವನ್ನು ಜಗತ್ತಿನಲ್ಲಿ ಮತ್ತೆಲ್ಲಿಯೂ ನಾನು ಕಾಣಲಾರೆ, ಕಾಣೋಕ್ಕೆ ಸಾಧ್ಯನೇ ಇಲ್ಲ. ಇದು ಭೂವೈಕುಂಠವಾಗಿದ್ದರಿಂದ ಇಲ್ಲಿನ ವೈಭವ ವಿಲಾಸಗಳು ಅನುಪಮ ಮತ್ತು ಪರಮಾದ್ಭುತ ಅಂತ ಹೇಳಿ ವರ್ಣನೆ ಮಾಡ್ತಾರೆ. ಮುಂದಿನ ನುಡಿಯನ್ನು ನೋಡೋಣ. ಪಾದದಲೊಪ್ಪೋ ಪಗಡರುಳಿ ಕಿರಿಗೆಜ್ಜೆ ಮೇಲಲೆವೋ ಪೀತಾಂಬರ ನೀಲಮಾಣಿಕದ ಉಡುದಾರವು ವೈಜಯಂತಿ ಮಾಲೆ ಶ್ರೀವತ್ಸದ ಹಾರ ಮೇಲಾದ ಸೆರಿಗೆಸರ ಪದಕವೋ ಕಮಲದಳಾಯತಾಕ್ಷಣ ನೋಡಿದೆ ದೇವಾ. ಪಾದದಲ್ಲಿ ಒಪ್ಪೋ, ನಿನ್ನ ಚರಣಾರವಿಂದದಲ್ಲಿ ಶೋಭಾಯಮಾನವಾಗಿರುವ ಕಾಲ್ಗಡಗ, ರುಳಿ ಅಂದರೆ ಕಾಲಿನ ಸರಪಳಿ, ಕಿರುಗೆಜ್ಜೆ ಚರಣ ಸರಪಳಿಗೆ ಕಟ್ಟಿರುವ ಕಿರುಗಂಟೆಗಳು, ಮೇಲಲೆವ ಪೀತಾಂಬರ ನೀನು ಧರಿಸಿರುವ ಹೊನ್ನಾಂಬರ ಪೀತಾಂಬರ, ನೀಲಮಾಣಿಕದ ಅಂದರೆ ನೀಲಮಣಿಗಳಿಂದ ಖಚಿತವಾದ ಉಡುದಾರವು ಸೊಂಟದ ಸುತ್ತಲೂ ಧರಿಸಿರುವ ಉಡುದಾರ, ವೈಜಯಂತಿ ಮಾಲೆ ಕೊರಳಿನಲ್ಲಿ ಧರಿಸಿರುವ ವೈಜಯಂತಿ ಸರ ಶ್ರೀ ಲಕ್ಷ್ಮೀ ಸನ್ನಿಧಾನಯುಕ್ತವಾಗಿದ್ದು ಭಗವಂತನ ಕೊರಳಿನಲ್ಲಿ ಶೋಭಾಯಮಾನವಾಗಿದೆ. ಶ್ರೀವತ್ಸದ ಹಾರ ಶ್ರೀಹರಿಯ ಎಡ ಎದೆಯ ಮೇಲಿರುವ ವರ್ತುಳಾಕಾರವಾದ ರೋಮರಾಶಿ ಈ ಶ್ರೀ ಲಕ್ಷ್ಮೀದೇವಿಯ ನಿವಾಸ ಸ್ಥಾನ. ಮೇಲಾದ ಸರಿಗೆ ಧರಿಸಿರುವ ಕಂಠಾಭರಣ, ಕೌಸ್ತುಭ ಮಣಿ ಅದು ಬ್ರಹ್ಮದೇವರು ಕೌಸ್ತುಭ ರೂಪದಲ್ಲಿ ಶ್ರೀಹರಿಯನ್ನು ಸದಾ ಸೇವಿಸ್ತಾ ಇದ್ದಾರೆ. ಅದಕ್ಕೆ ಕೌಸ್ತುಭಮಣಿ ಭಗವಂತ ಸದಾ ಅದನ್ನು ಧರಿಸಿರ್ತಾನೆ, ಅದು ಬ್ರಹ್ಮದೇವರೇ ಸ್ವಯಂ. ಸರಪದಕವೋ ಧರಿಸಿರುವ ನಾನಾ ಆಕಾರಯುಕ್ತ ಸರಗಳ ಮಾಲೆ ಮತ್ತು ಸರಗಳ ಕೆಳಗೆ ಜುಡಿವ ಪದಕಗಳು, ಕಮಲದಳಾಯತಾಕ್ಷನ ಕಮಲ ಪುಷ್ಪದ ದಳಗಳಂತೆ ವಿಶಾಲವಾದ ನೇತ್ರವುಳ್ಳವನು ನೋಡಿದೆ ದೇವ. ಅಂತಹ ಸರ್ವಾಭರಣ ಭೂಷಿತನು ಸರ್ವಾಲಂಕೃತನು ಆದ ಭುವನ ಮೋಹನ ಮೂರ್ತಿಯನ್ನು ನೋಡಿ ಧನ್ಯಳಾದೆ ಅಂತ ಹೇಳಿ ಆಕೆ ಹೇಳ್ತಿದ್ದಾರೆ. ಮುಂದಿನ ನುಡಿಯನ್ನು ನೋಡೋಣ. ಕರಗಳಲ್ಲಿಟ್ಟು ಕಂಕಣ ಕಡಗ ಭುಜಕೀರ್ತಿ ವರಶಂಖ ಚಕ್ರಧಾರಿ ಗಿರಿಯೇ ಭೂ ವೈಕುಂಠವೆಂದು ತೋರುತ್ತಾ ನಿಂತ ಶಿರದಿ ಕಿರೀಟ ಧರಿಸಿ ಬಿಳಿಯ ತ್ರಿನಾಮ ಭೀಮೇಶ ಕೃಷ್ಣನ ಮುಖದಿ ಹೊಳೆವ ಮೂರ್ತಿಯ ನೋಡಿದೆ ದೇವ. ಕರಗಳಲ್ಲಿಟ್ಟು ಹಸ್ತದ್ವಯಗಳಲ್ಲಿ ಧರಿಸಿರುವ ಕಂಕಣ, ರಕ್ಷಾಸೂತ್ರ, ಕಡಗ, ಬಳೆ, ಭುಜಕೀರ್ತಿ ಭುಜಕ್ಕೆ ಅಲಂಕರಿಸಿರುವ ಪಟ್ಟಿ, ವರಶಂಖ ಚಕ್ರಧಾರಿ ಅತ್ಯಂತ ಶ್ರೇಷ್ಠವಾದ ಶಂಖ ಮತ್ತು ಚಕ್ರಾಯುಧಗಳನ್ನು ಧರಿಸಿರುವ ಗಿರಿಯೇ ಈ ಶೇಷಪರ್ವತವೇ ಭೂವೈಕುಂಠವೆಂದು ಭೂಲೋಕದ ವೈಕುಂಠ ಸದೃಶವಾಗಿದ್ದು ತೋರುತ್ತಾ ತೋರುತ್ತಾ ನಿಂತ, ಅಂದರೆ ಲೋಕಕ್ಕೆ ತೋರಿಸಲು ಈ ವರಗಿರಿಯಲ್ಲಿ ಬಂದು ನೆಲೆಸಿದ್ದಾನೆ. ತನ್ನ ಎಡ ಕೈಯನ್ನು ಇದು ವೈಕುಂಠ ಅಂತ ಹೇಳಿ ತೋರಿಸಿದ್ದಾನೆ. ಶಿರದಿ ಕಿರೀಟವ ಧರಿಸಿ ಆಕಾಶರಾಜ ವಿವಾಹ ಸಂದರ್ಭದಲ್ಲಿ ನೀಡಿದ ದಿವ್ಯ ಕಿರೀಟವನ್ನು ತಲೆಯ ಮೇಲೆ ಧರಿಸಿರುವ ಜಗನ್ಮೋಹನನು ಬಿಳಿಯ ತ್ರಿನಾಮ ಲಲಾಟದಲ್ಲಿ ಧರಿಸಿರುವ ಪುಂಡ್ರಗಳಿಂದ ಸುಶೋಭಿತನಾದ ಭೀಮೇಶ ಕೃಷ್ಣನ ಮುಖದಿ ಭಾರತೀಶರಿಗೆ ನಿಯಾಮಕನಾದ ಕೃಷ್ಣಾತ್ಮಕ ಶ್ರೀ ಹರಿಯ ವದನಾರವಿಂದದಲ್ಲಿ ಹೊಳೆಯುವ ಮೂರ್ತಿಯು ದಿವ್ಯವಾಗಿ ಪರಿಶೋಭಿಸುತ್ತಿರುವ ಭವ್ಯ ಮಂಗಳ ಮೂರ್ತಿಯನ್ನು ಸಂದರ್ಶಿಸಿ ಧನ್ಯನಾದೆ ಅಂತ ಹೇಳಿ ಈ ಹಾಡನ್ನು ಮುಗಿಸ್ತಿದ್ದಾರೆ. ತುಂಬ ಅರ್ಥಪೂರ್ಣವಾಗಿ ಅವರು ಅದನ್ನು ಹೇಳಿದ್ದಾರೆ. ನಮಗೆ ಅಷ್ಟು ಅರ್ಥಪೂರ್ಣಕ್ಕೆ ಅರ್ಥೈಸ್ಕೊಳ್ಳೋಕ್ಕೆ ನಮಗೆ ಅಷ್ಟು ಯೋಗ್ಯತೆಯೇ ನಮಗೆ ಇಲ್ಲ. ಆಕೆ ಅಪರೋಕ್ಷ ಜ್ಞಾನಿಗಳು, ಅವರ ಚರಣಾರವಿಂದಗಳಿಗೆ ಭಕ್ತಿಪೂರ್ವಕ ನಮನಗಳನ್ನು ಮಾಡ್ತಾ ಅವರ ಅಂತರ್ಯಾಮಿಯಾದಂತಹ ಶ್ರೀ ಲಕ್ಷ್ಮೀ ವೆಂಕಟೇಶ ದೇವರಿಗೆ ಇದನ್ನು ಸಮರ್ಪಣೆ ಮಾಡ್ತಾ ಎಲ್ಲರೂ ಇದನ್ನು ನಾಳೆ ಪ್ರತಿಯೊಬ್ಬರೂ ಈ ಅರ್ಥಾನುಸಂಧಾನವನ್ನು ಹೇಳ್ಕೊಳ್ಳಿ, ಈ ಹಾಡನ್ನು ಹೇಳ್ಕೊಳ್ಳಿ. ಭಗವಂತನ ಪೂರ್ಣಾನುಗ್ರಹಕ್ಕೆ ಪ್ರತಿಯೊಬ್ಬರೂ ಇದಕ್ಕೆ ಪಾತ್ರರಾಗ್ತೀರ. ಇದಕ್ಕೆ ನಾನು ಹೋಗಿ ಬಂದಿರೋದೇ ಸಾಕ್ಷಿಯಾಗಿದೆ. ಹಾಗಾಗಿ ಪ್ರತಿಯೊಬ್ಬರೂ ಇದನ್ನು ಹೇಳ್ಕೊಳ್ಳಿ, ಭಗವಂತನ ದರ್ಶನವನ್ನು ಸದಾ ಮನಸ್ಸಿನಲ್ಲಿ ತಗೊಳ್ಳಿ. ಪ್ರತಿನಿತ್ಯವೂ ನಾವು ಬೆಳಗ್ಗೆ ಧ್ಯಾನದ ರೂಪದಲ್ಲಿ ಭಗವಂತನನ್ನು ಸಂದರ್ಶನ ಮಾಡೋಣ. ಎಲ್ಲರಿಗೂ ಭಗವಂತ ಅನುಗ್ರಹವನ್ನು ಮಾಡಲಿ. ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಮಧ್ವೇಶಾರ್ಪಣ ಮಸ್ತು. ಹರೇ ಶ್ರೀನಿವಾಸ.